ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಗುರುಭವನದಲ್ಲಿ ಶ್ರೀ ರಾಜ್ ಮೋಹನ್ ಕುಮಾರ್ ಗೆಳೆಯರ ಬಳಗ ಸಮಾನ ಮನಸ್ಕರು ವತಿಯಿಂದ ಇಪ್ಪತ್ತೆರಡು ವರ್ಷಗಳ ಕಾಲ ಶಿಕ್ಷಕರಾಗಿ, ಸಂಪನ್ಮೂಲ ವ್ಯಕ್ತಿಗಳಾಗಿ ಸುದೀರ್ಘವಾದ ಸಾರ್ಥಕವಾದ ಸೇವೆಯನ್ನು ಸಲ್ಲಿಸಿ ಸ್ವಯಂ ನಿವೃತ್ತಿ ಹೊಂದಿರುವ ರಾಜ್ ಮೋಹನ್ ಕುಮಾರ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ಸರ್ಕಾರದ ದ್ರಾಕ್ಷಾರಸ ಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ಯೋಗೀಶ್ ಬಾಬು ಅವರು ವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ರಾಜ್ಯ ಒಬಿಸಿ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಗದೀಶ್, ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಈರಣ್ಣ, ಸಿದ್ದನಯ್ಯ ಕೋಟೆ ಶಾಖಾ ಮಠದ ಬಸವಲಿಂಗ ಸ್ವಾಮೀಜಿಗಳು, ಪಶುಸಂಗೋಪನಾ ಇಲಾಖೆ ಅಧಿಕಾರಿ ರಂಗಪ್ಪ, ಮುಖ್ಯ ಶಿಕ್ಷಕರಾದ ಎಂ ಮಲ್ಲಿಕಾರ್ಜುನ್, ಶಿಕ್ಷಕರಾದ ನೀಲರಾಜ್ ಹಾಗೂ ತಾಲೂಕಿನ ವಿವಿಧ ಶಾಲೆಗಳ ಶಿಕ್ಷಕರು ಹಾಗೂ ರಾಜ್ ಮೋಹನ್ ಕುಮಾರ್ ಅವರ ಗೆಳೆಯರ ಬಳಗ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಸಾರ್ವಜನಿಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರಾದ ಚಂದ್ರಪ್ಪನವರು ನೆರವೇರಿಸಿದರು.
ಬೀಳ್ಕೊಡುಗೆ ಸಮಾರಂಭಕ್ಕಾಗಿ ಅವರಿಗೆ ಸನ್ಮಾನವನ್ನು ಮಾಡಲಾಗುತ್ತದೆ. ಸನ್ಮಾನ ಮಾಡಿದ ನಂತರ ದಯಮಾಡಿ ಅಲ್ಲೇ ಹೋಗಿ.
ವಿಜಯ ಮಹಾಂತೇಶ್ವರ ಸ್ವಾಮಿಯವರಿಂದ ವಿಶೇಷವಾಗಿರುವಂತಹ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಸೊ ಈ ಸನ್ಮಾನ ಕಾರ್ಯಕ್ರಮ ಸ್ವೀಕರಿಸಿರುವಂತಹ ಡಾಕ್ಟರ್
ವಿಜಯ ಮಹಾಂತೇಶ್ವರ ಶಾಖಾ ಮಠದ ಕಾರ್ಯಾಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಯುತ ಬಸವಲಿಂಗ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಲ್ಲಿ ಪಣಮಿಟ್ಟು ಶ್ರೀ ರಾಜ ಮೋಹನ್ ಗೆಳೆಯರ ಬಳಗ ಮೊಳಕಾಲ್ಮೂರು ಸಮಾನ ಮನಸ್ಕರರ ಬಳಗ.
ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಕೆ ಟಿ ತಿಮ್ಮಾರೆಡ್ಡಿ ಅವರು ಬಂದಿದ್ದಾರೆ. ಅವರಿಗೆ ನಾವು ಸ್ವಾಗತವನ್ನು ಬಯಸಿ ಇದೇ ವೇದಿಕೆಯಲ್ಲಿ ಶ್ರೀ ರಾಜ ಮೋಹನ್ ಕುಮಾರ್ ಅವರಿಗೆ ಸನ್ಮಾನ ಮಾಡಬೇಕಂತ.
ರೇವಂತ್ ರೆಡ್ಡಿ பாட்டு பாடி
ಹೃದಯಪೂರ್ವಕವಾಗಿ ಅವರನ್ನ ಆಹ್ವಾನಿಸಿದಾಗ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ, ಮುಖ್ಯ ಚೈತನ್ಯರಾಗಿ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಈ ವೇದಿಕೆ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನನ್ನ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ.
ಮಾಡ್ತೇವೆ ಅನ್ನುವಂಥ.
ಬಹಳ ಮುಖ್ಯವಾದ ವಿಚಾರ. ಹುಲ್ಲಾಗು ಬೆಟ್ಟದಲ್ಲಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನದಲಿತರಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅನ್ನುವಂಥ ರೀತಿಯಲ್ಲಿ ಎಲ್ಲರೊಳಲ್ಲಿ ಒಂದಾಗಿ ಬದುಕುವುದೇ ಒಂದು ಜೀವನ ಅಂತ ನಾವೆಲ್ಲ ಅಂದುಕೊಳ್ಬೇಕಾಗ್ತದೆ. ಇದನ್ನ ಈಗೆಲ್ಲ ಗುರುವರಿಯರು ಇಂತಿಂಥ ಒಳ್ಳೊಳ್ಳೆ ವಿಚಾರವನ್ನ ನೀವು ಪಾಠ ಮಾಡ ಪಾಠ ಪ್ರವಚನದಲ್ಲಿ ಹೇಳ್ತೀರಿ. ಕುವೆಂಪು ಅವರ ಕವನ, ಬಸವಣ್ಣವರ ಕವನ, ಬೇಂದ್ರೆಯವರ ಕವನ, ಎಲ್ಲ ವಿಚಾರವನ್ನು ತಾವು ಹೇಳ್ತಾ ಇದ್ದೀರಿ. ನಾನು ಅದನ್ನ ಮಾತನಾಡಿದ್ರೆ ಇಲ್ಲಿ ನಿಮಗೆಲ್ಲ ಗೊತ್ತಿರೋ ವಿಚಾರ ವಿಚಾರನೇ, ಅದರಿಂದ ನಾನು ಹೆಚ್ಚು ಮಾತನಾಡಕ್ ಹೋಗಲ್ಲ. ಎಲ್ಲ ಏನ್ರಿ ಗುರುವರಿಯರು ಅಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ. ನಾನು ಮತ್ತೆ ಮಾತಾಡಿದ್ರೆ ಪುನರಾವರ್ತನೆ ಆಗುತ್ತೆ, ಅದ್ರಿಂದ ನೀವು ಬೇರೆ ಕಡೆ ಮಾತಾಡ್ದಂಗೆ ಇಲ್ಲಿ ಮಾತನಾಡಕ್ಕಾಗಲ್ಲ. ಆದ್ರೆ.
ಆ ಮೋಹನಣ್ಣವ್ರ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಮತ್ತೆ ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ಜೀವನದ ಬದುಕಿನಲ್ಲಿ ಅವರು ಅನುಭವಿಸಿದಂತಹ ಎಲ್ಲ ಘಟನೆಗಳ ಬಗ್ಗೆ ಸಾಕಷ್ಟು ಸವಿಸ್ತಾರವಾಗಿ ಹೇಳಿದ್ದಾರೆ. ಆದ್ರೆ ಅವರು ನನಗೆ ಒಂದು ಕೆಲವು ಸಾರಿ ಹೇಳ್ತಾ ಇದ್ರು, ಇಲ್ಲಿರ್ತಕ್ಕಂಥವ್ರಿಗೆ ಏನ್ ಅನ್ಸಿದೆಯೋ ಗೊತ್ತಿಲ್ಲ ಅವ್ರು ಯಾಕೆ ರಿಟೈರ್ಮೆಂಟ್ ತಗೊಂಡಿದಾರಂತ. ನನಗೆ ಗೊತ್ತಿದ್ದಂಗೆ ಅವರ ಒಂದು ಅಭಿಪ್ರಾಯ, ನಾವು ಯಾವುದೇ ಒಂದು ಕೆಲಸ ಮಾಡಿದ್ರು ಅಲ್ಲಿ ನ್ಯಾಯ ಕೊಡ್ಬೇಕು, ನನ್ನ ಕೈಲಿ ಅಲ್ಲಿ ನ್ಯಾಯ ಕೊಡಕ್ ಆಗ್ತಿಲ್ಲ, ಸಮಯ ಕೊಡಕ್ ಆಗ್ತಿಲ್ಲ ಬಾಬು, ಆದಷ್ಟು ಬೇಗ ನಾನು ವಾಲಂಟಿಯರ್ ತಗೊಳ್ತಿದ್ದೀನಿ ಅಂತ ನನಗೆ ಬಹಳ ದಿನಗಳಿಂದ ಹೇಳ್ತಾ ಇದ್ರು. ಯಾಕಂದ್ರೆ ನಾವು ಏನೇ ಕೆಲಸ ಮಾಡಿದ್ರು ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಮಾಡಿದ್ರೆ ಮಾತ್ರ ನಮ್ಗೆ ಫಲ ಸಿಗೋದು. ಮತ್ತೆ ಅದಕ್ಕಿಂತ ಫಲ ಸಿಗೋದು ಬಿಡೋದು ಆಮೇಲೆ. ಯಾರು ಕೂಡ ನಾವು ಮಾಡ್ತಕ್ಕಂಥ ಕೆಲಸಗಳನ್ನ ಯಾರು ಗಮನಿಸಿಲ್ಲ ಅಂದ್ರೂ ಕೂಡ ಮೇಲೊಬ್ಬ ಇರ್ತಾನೆ ಗಮನಿಸೋನು, ನಾವೇನ್ ಮಾಡ್ತಿದೀವಿ, ಈ ಸಮಾಜಕ್ಕೆ ನಮ್ಮ ಕೊಡುಗೆ ಏನು ಅಂತ ಹೇಳ್ಬಿಟ್ಟು. ಯಾಕಂದ್ರೆ
ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದು ಆಗಿರುವಂತಹ ನನ್ನ ನಲ್ಮಯ ಸ್ನೇಹಿತನಾಗಿರುವಂತಹ.